Live ಬನ್ನಿ ಸ್ನೇಹಿತರೆ, ಜಾಯ್ನ್ ಆಗಿ ಲೈವ್ಗೆ. ಯಾರಾದರೂ ಜಾಯ್ನ್ ಆಗಿದ್ರೆ ಈ ಒಂದು ವಿಡಿಯೋಗೆ ಲೈಕ್ ಕೊಡಿ. ಲೈವ್ ವಿಡಿಯೋಗೆ ನಮ್ಮ ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಸರ್ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರ್ತಾ, ಇವತ್ತು ಉಪೇಂದ್ರ ಅವರ ಹುಟ್ಟುಹಬ್ಬನೂ ಕೂಡ ಇವತ್ತೇ. ಕರ್ನಾಟಕ ವಿಮೋಚನಾ ದಿನ ಸ್ನೇಹಿತರೆ, ಇವತ್ತು ಹದಿನೆಂಟನೇ ತಾರೀಕು ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಸರ್ ಅವರ ಹುಟ್ಟುಹಬ್ಬ. ಯಾರು ಲೈವ್ ಬಂದಿರಾ, ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ.
Live ಬನ್ನಿ ಸ್ನೇಹಿತರೆ. ದಾದಾ ಅವರ ಹುಟ್ಟುಹಬ್ಬ ಇವತ್ತು. ಅವರಿಗೆ ಒಂದು ವಿಶ್ ಮಾಡಿ, ಈ ಒಂದು ವಿಡಿಯೋಗೆ ಲೈಕ್ ಕೊಡಿ ದಯವಿಟ್ಟು. ಕಮೆಂಟ್ ಮಾಡಿ ಸ್ನೇಹಿತರೆ, ಅವರ ಒಂದು ಯಾವ ಒಂದು ಮೂವಿ ನಿಮಗೆ ತುಂಬ ಇಷ್ಟ ಆಗಿರ್ತಕ್ಕಂಥ ಮೂವಿ ಆಗಿರ್ಬೋದು, ಅವರ ಒಂದು ಸಾಂಗ್ ನೇಮ್ ಆಗಿರ್ಬೋದು, ಮೆನ್ಷನ್ ಮಾಡಿ ಸ್ನೇಹಿತರೆ. ನೀವು ಕಮೆಂಟ್ನಲ್ಲಿ ತಿಳಿಸಿ. ಲೈವ್ ಚಾಟ್ ಇರೋದೇ ಚಾಟ್ ಮಾಡೋಕೆ, ಹೌದಾ?
ಯಾರಾದರೂ ಲೈವ್ ಇದ್ರೆ, ಜಾಯ್ನ್ ಆಗಿದ್ರೆ ಲೈಕ್ ಕೊಡಿ ಸ್ನೇಹಿತರೆ. ಸ್ಕಾಲರ್ಶಿಪ್ ಬಿಟ್ಟಿದ್ದಾರೆ ನೋಡಿ ಸ್ನೇಹಿತರೆ. ಇನ್ನು ಐದಾರು ದಿನದಲ್ಲಿ ಏನಪ್ಪ ಅಂತಂದ್ರೆ ಇದು ಒಂದು ಲಾಸ್ಟ್ ಡೇಟ್ ಮುಗಿಯುತ್ತಿದೆ. ಯಾರಾದರೂ ನಿಮ್ಮ ಮನೆಯಲ್ಲಿ ಚಿಕ್ಕ ಮಕ್ಕಳಿದ್ರೆ one to tenth up to P U C degree ಯಾರೇ ಆಗಿದ್ದರೂ ಕೂಡ ಏನಪ್ಪ ಅಂತಂದ್ರೆ ಸ್ಕಾಲರ್ಶಿಪ್ ಹಾಕಿ. ಇದು ಸ್ಕಾಲರ್ಶಿಪ್ ಹಾಕುವ ಒಂದು ವೆಬ್ಸೈಟ್ ಸ್ನೇಹಿತರೆ. ಇಲ್ಲಿ ಮೆಟ್ರಿಕ್ ಪೂರ್ವ ಅಂದರೆ ಒನ್ ಟು ಟೆಂತ್ ಅವರೆಗೆ ಏನಪ್ಪ ಅಂತಂದ್ರೆ ಸ್ಕಾಲರ್ಶಿಪ್ ಬಿಟ್ಟಿದ್ದಾರೆ. ಮತ್ತು ಯಾರು ಅಂಗವಿಕಲ ಮಕ್ಕಳು ಇರ್ತಾರೆ ಅವರಿಗೂ ಕೂಡ ಅನ್ವಯಿಸುತ್ತದೆ. ಇಲ್ಲಿ ಹೊಸ ಖಾತೆ ಸೃಜಿಸಿ ಅಂದರೆ ಯಾರು ಇನ್ನೂ ಹಾಕಿರಲ್ವೋ ಅವರು ಈ ಒಂದು ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕು. ಆಲ್ರೆಡಿ ಲಾಗಿನ್ ಇತ್ತಪ್ಪ ಅಂತಂದರೆ S S P I D ಅದು ಇತ್ತಂದರೆ ಇಲ್ಲಿ ಮೇಲನೆ ಮೇಲೆ ಎರಡನೇ ಆಪ್ಷನ್ ಒಂದನೇ ಆಪ್ಷನ್ ಕ್ಲಿಕ್ ಮಾಡ್ಕೊಳ್ಬೇಕು. ಸೊ ಒನ್ ಟು ಟೆಂತ್ ಮತ್ತು ಪಿ ಯು ಸಿ ಡಿಗ್ರಿ ಏನೇ ಏನೇ ಡಿಗ್ರಿ ಆಗಿರ್ಬೋದು ಎಲ್ಲರಿಗೂ ಕೂಡ ಏನಪ್ಪ ಅಂತಂದ್ರೆ ಸ್ಕಾಲರ್ಶಿಪ್ ಬಿಟ್ಟಿದ್ದಾರೆ. ಅದರ ಸದುಪಯೋಗವನ್ನು ರಾಜ್ಯದಲ್ಲಿರ್ತಕ್ಕಂಥ ವಿದ್ಯಾರ್ಥಿ ಮಿತ್ರರು ಸದುಪಯೋಗ ಪಡಿಸ್ಕೊಳ್ಬೇಕು. ಹಾಗೆ ನಮ್ಮ ಡಾಕ್ಟರ್ ವಿಷ್ಣುವರ್ಧನ್ ಸರ್ ಅವರ ಹುಟ್ಟುಹಬ್ಬ ಇದೆ. ದಾದಾ ಅವರಿಗೆ ಹುಟ್ಟಿದ ಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ ಈ ಒಂದು ಸ್ಕಾಲರ್ಶಿಪ್ ಯಾವ ರೀತಿಯಾಗಿ ಹಾಕ್ಬೇಕಂತ ಈ ಒಂದು ವಿಡಿಯೋದಲ್ಲಿ ನೋಡೋಣ ಸ್ನೇಹಿತರೆ. ಏನಾದರೂ ಡೌಟ್ ಇದ್ದರೆ ಕೇಳ್ಬೋದು. ನಿಮ್ಮ ಮನೆಯಲ್ಲಿ ಚಿಕ್ಕ ಮಕ್ಕಳು ಇರ್ತಾವೆ ಒನ್ ಟು ಟೆಂತು, ಹೌದಾ? ಅವರೆಲ್ಲರಿಗೂ ಸದುಪಯೋಗ ಆಗ್ತಕ್ಕಂಥ ಒಂದು ಮಾಹಿತಿ. ಯಾರೆಲ್ಲ ಜಾಯ್ನ್ ಆಗಿದ್ರೋ ಒಂದು ವಿಡಿಯೋಗೆ ಲೈಕ್ ಕೊಡಿ, ಲೈವ್ ವಿಡಿಯೋಗೆ. ಹಾಗೆ ದಾದಾ ಅವರ ಹುಟ್ಟುಹಬ್ಬ ಇದೆ ಇವತ್ತು, ಅವ್ರಿಗೋಸ್ಕರ ಈ ವಿಡಿಯೋಗೆ ಲೈಕ್ ಕೊಡಿ. ನಮ್ಮ ರಾಮಾಚಾರಿ, ನಮ್ಮ ಪ್ರೀತಿಯ ರಾಮಾಚಾರಿ ಅವರು, ನಮ್ಮ ಪ್ರೀತಿಯ ದಾದಾ ಇವರು, ಅಭಿನಯ ಭಾರ್ಗವ ಇವರಿಗೆ ಒಂದು ಲೈಕ್ ಕೊಡಿ, ವಿಶ್ ಮಾಡಿ ಸ್ನೇಹಿತರೆ ಹುಟ್ಟುಹಬ್ಬಕ್ಕೆ. ಇನ್ನು ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಇಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ.
ಯಾರಾದರೂ ಲೈವ್ಗೆ ಜಾಯ್ನ್ ಆಗಿದ್ರೆ ಕಮೆಂಟ್ ಮುಖಾಂತರ ತಿಳಿಸ್ಬೋದು, ತಾವು ಯಾರಿದ್ದೀರ ಅನ್ನೋದು ಗೊತ್ತಾಗುತ್ತೆ. ಹೌದಾ? ನಮ್ಮ ಹೆಮ್ಮೆಯ ಗುರು ಇವರು, ನಮ್ಮ ಹೆಮ್ಮೆಯ ದಾದಾ ಇವರು, ಇವರ ಹುಟ್ಟುಹಬ್ಬ ಇವತ್ತು, ಅದಕ್ಕೆ ವಿಶ್ ಮಾಡಲೇಬೇಕು ನೀವು. ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. ನಮ್ಮ ಯೂಟ್ಯೂಬ್ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ದಾದಾ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ದಾದಾ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಕೋರಿ ಲೈಕ್ ಕೊಡಿ ಸ್ನೇಹಿತರೆ. ಈ ವಿಡಿಯೋಗೆ, ಲೈವ್ ವಿಡಿಯೋಗೆ ಕಮೆಂಟ್ ಮುಖಾಂತರ ತಮ್ಮ ಅಭಿಮಾನವನ್ನು ತೋರಿಸ್ಬೇಕು.